Om Sairam, ಎಲ್ಲರಿಗೂ ನಮಸ್ಕಾರ. Welcome to Megs Tarot YouTube channel. I hope ನೀವೆಲ್ಲ ಆರಾಮಾಗಿದ್ದೀರಾ ಅಂತ ಆಶಿಸ್ತೀನಿ. ಸೊ ಇವತ್ತಿನ ಪಿಕ್ ಅ ಕಾರ್ಡ್ ರೀಡಿಂಗ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಯಾರೆಲ್ಲ ಲೈಫಲ್ಲಿ ಪದೇ ಪದೇ ಅದೇ ರೀತಿಯಾದ ಟಾಕ್ಸಿಕ್ ರಿಲೇಷನ್ಶಿಪ್ನ ಮ್ಯಾನಿಫೆಸ್ಟ್ ಮಾಡ್ಕೊಳ್ತಿರ್ತಾರೋ. ಓಕೆ, ಸೊ ಟಾಪಿಕ್ ಬಂದು ನಿಮ್ಮ ಹಿಂದಿನ ರಿಲೇಷನ್ಶಿಪ್ ಏನಕ್ಕೆ ವರ್ಕೌಟ್ ಆಗಿಲ್ಲ ಅಥವಾ ನೀವು ಕಲಿಬೇಕಾಗಿರುವಂಥ ಪಾಠಗಳೇನು ಅಂತ ನೀವು ತಿಳ್ಕೊಂಡ್ಬಿಟ್ರೆ ಡೆಫಿನೆಟ್ಲಿ ನಿಮ್ಮ ಮುಂದಿನ ರಿಲೇಷನ್ಶಿಪ್ ಪಾಸಿಟಿವ್ ಆಗಿರುತ್ತೆ, ಹೀಲ್ಡ್ ಆಗಿರುತ್ತೆ. ಅದೇ ರೀತಿಯಾದ ಹರ್ಟ್ ಅಥವಾ ಬ್ಯಾಕ್ ಸ್ಟ್ಯಾಬಿಂಗ್ ಇರ್ಬೋದು ಅಥವಾ ಟಾಕ್ಸಿಕ್ ಟ್ರೇಟ್ಸ್ ಇರುವಂಥ ವ್ಯಕ್ತಿನ ನೀವು ಮತ್ತೆ ನಿಮ್ಮ ಲೈಫಲ್ಲಿ ಎಂಟರ್ಟೈನ್ ಮಾಡಲ್ಲ. ಓಕೆ, ಸೊ ನಾಲ್ಕು ಆಪ್ಷನ್ಸ್ನ ಕೊಡ್ತಾ ಇದ್ದೀನಿ. ನೀವು ಯಾವ ಕಾರ್ಡಿಗೆ ಜಾಸ್ತಿ ಅಟ್ರಾಕ್ಟ್ ಆಗ್ತಿರೋ ಆ ಕಾರ್ಡ್ನ ಪಿಕ್ ಮಾಡ್ಕೊಳ್ಳಿ. Time stamp details as usual description ಹಾಗೂ ಕಾಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ. All right, so continue to watch guys. Okay, so let's get started with the reading. Group one ಯಾರೆಲ್ಲ ಪಿಕ್ ಮಾಡಿದ್ರ ಇದು ನಿಮ್ಮ ರೀಡಿಂಗ್ ಆಗಿರುತ್ತೆ. ಸೊ ಫಸ್ಟ್ ಕಾರ್ಡ್ಸ್ನ ರಿವೀಲ್ ಮಾಡಿಕೊಂಡು ಅನಂತರ ನಾನು ನಿಮಗೆ ಓವರಾಲ್ ಮೀನಿಂಗ್ ಏನು ಅಂತ ತಿಳಿಸ್ಕೊಡ್ತೀನಿ. ಮೊದಲನೇ ಕಾರ್ಡ್ the devil card ಬರ್ತಿದೆ. ಓಕೆ, ಇದು ಒಂದು ಮೇಜರ್ ಕಾರ್ಡ್ ಆಗಿರುತ್ತೆ. ಹಾಗೆ ಎರಡನೇ ಕಾರ್ಡ್ ಬಂದು the high ಪ್ರೀಸ್ಟಸ್ ಅಂತ ಬರ್ತಾ ಇದೆ. ಇದು ಕೂಡ ಮೇಜರ್ ಕಾರ್ಡ್ ಆಗಿರುತ್ತೆ. ಹಾಗೆ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ಬರ್ತಿರುವಂಥ ಕಾರ್ಡ್ ಫಿನಾನ್ಸ್ ಆ್ಯಂಡ್ ಕರಿಯರ್ ಅಂತ ಹೇಳ್ತಾ ಇದೆ. All right, so thank you angels. Let's get to the reading. So group one, ನಿಮ್ಮ ಪಾರ್ಟ್ನರ್. ಸೊ ನಾನು ಮುಂಚೆನೇ ಡಿಸೈಡ್ ಮಾಡಿದ್ದೆ. ಸೊ ಮೊದಲ ಮೊದಲನೇ ಕಾರ್ಡ್ ನಿಮ್ಮ ಎಕ್ಸ್ ಪಾರ್ಟ್ನರ್ ಎನರ್ಜಿ ಆಗಿರುತ್ತೆ, ಎರಡನೇ ಕಾರ್ಡ್ ನಿಮ್ಮ ಎನರ್ಜಿ ಹಾಗೂ ಮೂರನೇ ಕಾರ್ಡ್ ನಿಮ್ಮ ರಿಲೇಷನ್ಶಿಪ್ದು ಓವರಾಲ್ ಮೀನಿಂಗ್ ಅಂತ ಆಗಿರುತ್ತೆ. ಸೊ ಬೇಸಿಕ್ಲಿ ನಿಮ್ಮ ಪಾರ್ಟ್ನರ್ ಬಂದು ನೋಡಲಿಕ್ಕೆ ತುಂಬಾ ಏನೋ ಲೈಕ್ ಫಿಸಿಕಲಿ ಅಟ್ರಾಕ್ಟಿವ್ ಆಗಿರ್ತಾರೆ. Thick hair, you know like beautiful eyes, one sort of ಹೇಳ್ಬೋದು ಲವ್ ಅಟ್ ಫಸ್ಟ್ ಸೈಟ್ ಅಥವಾ ಕೆಮಿಸ್ಟ್ರಿ ಇತ್ತು, ಫಿಸಿಕಲ್ ಕೆಮಿಸ್ಟ್ರಿ ಇತ್ತು. ಬಟ್ this person, ಅದು ಹುಡುಗಿ ಆಗಿರ್ಬೋದು ಹುಡುಗ ಆಗಿರ್ಬೋದು, ತುಂಬಾ ಏನು ಹೇಳ್ತಾರೆ, they were very very addictive, very very what is that word, dependency. Yes, dependent ಆಗಿರ್ತಾರೆ. ಸೊ ಪ್ರತಿಯೊಂದು ಡಿಸಿಷನ್ ತೊಗೊಳ್ಬೇಕಾದ್ರು ಅಥವಾ ಪ್ರತಿಯೊಂದು ಏನೋ ಅವ್ರ ಡಿಸಿಷನ್ ತೊಗೊಂಡ್ರು ಕೊನೆಗೆ ಅದನ್ನು ಹಾಗೆ ಹೀಗೆ ಮಾಡಿ ಕೊನೆಗೆ ನಿಮ್ಮ ಮೇಲೆ ಹಾಕೋದೇ ಇರ್ಬೋದು. ಮ್ಯಾನಿಪ್ಯುಲೇಟಿವ್ ಅಂದರೆ ಎಲ್ಲದಕ್ಕೂ ನಿಮ್ದೊಂದು ಸಪೋರ್ಟ್ ಬೇಕು ಕೊನೆಗೆ. ಸೊ that ಏನೋ ಆ ಎಸ್ಕೇಪಿಸಮ್ ಇರ್ತಿತ್ತು, that okay ನೀನು ಹೇಳಿದ್ದಕ್ಕೆ ಹೀಗೆ ಮಾಡಿದೆ ಅನ್ನೋದಿರ್ಬೋದು. ಅಥವಾ ಅವರ job and career, so especially financial dependency ಕೂಡ ಇತ್ತು ನಿಮ್ಮ ಮೇಲೆ. ಸೊ ಅವರ ಒಂದು ಫಿನಾನ್ಸ್ ಏನು ಮ್ಯಾನೇಜ್ ಮಾಡ್ತಿದ್ರು ಆ ಸ್ಕಿಲ್ಸ್ ಚೆನ್ನಾಗಿರ್ತಿರ್ಲಿಲ್ಲ. ಆ್ಯಂಡ್ ಸಮ್ ಸಾರ್ಟ್ ಆಫ್ ಅವ್ರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇರಲಿಲ್ಲ. ಓಕೆನಾ? ಸೊ ಅದನ್ನು ಅವ್ರು ಹೇಳ್ಕೊಂಡಿದ್ರು ಹೇಳ್ದೇ ಇದ್ರು ಗೊತ್ತಿಲ್ಲ, ಬಟ್ ಅದು ತುಂಬಾ ಎವಿಡೆಂಟಾಗಿ ಆಬ್ವಿಯಸ್ ಆಗಿ ಕಾಣಿಸ್ತಿದೆ. ಯಾಕಂದರೆ ಆ ಜೆಲೆಸಿ ಇರ್ಬೋದು, ಎನ್ವಿ ಇರ್ಬೋದು, ಎಲ್ಲೋ ನೀವು ಅವ್ರಿಗಿಂತ ಬೆಟರ್ ಅನ್ನೋದಿರ್ಬೋದು. ಸೊ ಅದು ಎಜುಕೇಷನಲ್ಲಿ ಇರ್ಬೋದು, ಜಾಬ್ ವೈಸಲ್ಲಿ ಇರ್ಬೋದು, ಇದೆಲ್ಲ ಅವ್ರಿಗೆ ಒಳಗಡೆ ಕೊರಿತಾ ಇತ್ತು. And you being the high priestess, which is totally opposite, ನೀವು You went as a healer. ನೀವು ಅವ್ರನ್ನ ಏನೋ ಚೇಂಜ್ ಮಾಡ್ತೀನಿ, ಬದಲಾಗ್ತಾರೆ ಅಂತ ಹೋದ್ರಿ, ಬಟ್ ಅನ್ಫಾರ್ಚುನೇಟ್ಲಿ ಆ ರೀತಿ ಆಗಲಿಲ್ಲ. ನೀವು ಕಲಿಬೇಕಾಗಿದ್ದಂಥ ಪಾ ಲೈಕ್ ಪಾಠ ಏನಂದರೆ, ಈ ರಿಲೇಷನ್ಶಿಪ್ಪಲ್ಲಿ ನಿಮಗೆ ಆಲ್ರೆಡಿ ಒಂದು ಇಂಟ್ಯೂಷನ್ ಬಂದಿರುತ್ತೆ, ನಿಮ್ಗೆ ಆಲ್ರೆಡಿ ಒಂದು ಗಟ್ ಫೀಲಿಂಗ್ that ಈ ಪರ್ಸನಿಗೆ ಏನಕ್ಕೋ ಈ ಒಂದು ಕ್ಯಾರೆಕ್ಟರ್ಸ್ ಇಲ್ಲ ಕಾಣಿಸ್ತಿದೆ, ಏನೋ like maybe this is his true nature, ಏನೋ ಇದು ಅವರ ಟ್ರೂ ನೇಚರ್ ಆಗಿರುತ್ತೆ, ಅದನ್ನು ನೀವು ಇಗ್ನೋರ್ ಮಾಡ್ತೀರಾ. ಸೊ ಎಲ್ಲೆಲ್ಲಿ ನೀವು ನಿಮ್ಮ ಒಂದು ಇಂಟ್ಯೂಷನ್ ಅಥವಾ ನಿಮ್ಮ ಒಳಮನಸ್ಸಿಂದ ಏನು ವಿಷಯಗಳು ಬರ್ತಿದ್ದೋ, ಮೆಸೇಜ್ ಬರ್ತಿದೋ ಅದನ್ನು ಕಲಿಯಲ್ವೋ ಅಲ್ಲಿ ತನಕ ಈ ರೀತಿಯಾಗಿ ನೀವು ಹರ್ಟ್ ಆಗ್ತಾ ಇರ್ತೀರಾ. ಸೊ it's high time ನಿಮ್ಮ ಗಟ್ ಫೀಲಿಂಗ್, ನಿಮಗೆ ಒಂದೊಂದು ಸತಿ ಸಡನ್ನಾಗಿ ಒಂದು ಗಟ್ ಫೀಲಿಂಗ್ ಬರುತ್ತೆ, ಅದನ್ನು ನೀವು ಅಕ್ನಾಲೇಜ್ ಮಾಡಲೇಬೇಕು, ಅದನ್ನು ನೀವು ಕೇಳಲೇಬೇಕು. ಅದನ್ನು ಇಗ್ನೋರ್ ಮಾಡ್ಕೊಂಡು ಮುಂದುವರೆದ್ರೆ ಈ ರಿಲೇಷನ್ಶಿಪ್ಪಲ್ಲಿ ನೀವು ಏನೇನು ಕಷ್ಟಗಳನ್ನ ಪಟ್ಟರು, ಏನೇನೋ ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ನ ಫೇಸ್ ಮಾಡಿದ್ರು, ಅದೆಲ್ಲ ನೀವು ಫೇಸ್ ಮಾಡಬೇಕಾಗತ್ತೆ. So going forward, first thing first, ನಿಮ್ಮ ಒಳ ಮನಸ್ಸಿನ ಮಾತು, ನಿಮ್ಮ ಗಟ್ ಫೀಲಿಂಗಿಗೆ ವ್ಯಾಲ್ಯೂ ಕೊಡಿ. ಅದನ್ನು ಎಷ್ಟು ನೀವು ಕೇಳ್ತಿರೋ ಅಷ್ಟು ಅದು ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ. So pay attention to that. All right, so ಅದು ನಿಮ್ಮ ಮೆಸೇಜ್ ಆಗಿತ್ತು. ಇಷ್ಟ ಆದಲ್ಲಿ ಲೈಕ್, ಕಾಮೆಂಟ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. All right, so thank you so much. ನಾವು will move on to group number two. So group two ಯಾರೆಲ್ಲ ಪಿಕ್ ಮಾಡಿದ್ದೀರಾ, ಇದು ನಿಮ್ಮ ರೀಡಿಂಗ್ ಆಗಿರುತ್ತೆ. ಸೊ let's see, ನಿಮ್ಮ ಫಸ್ಟ್ ಕಾರ್ಡ್ ಬರ್ತಿರೋದು ರಿವರ್ಸ್ಡಲ್ಲಿ the lovers card ಬರ್ತಾ ಇದೆ. ಓಕೆ, ಅಪ್ರೈಟ್ ಪೊಸಿಷನಲ್ಲಿ ಕಾರ್ಡ್ ಹೀಗಿರುತ್ತೆ, ರಿವರ್ಸಲ್ಲಿ ಬಂದಿದೆ. ಹಾಗೆ ಎರಡನೇ ಕಾರ್ಡ್ ಬಂದು ಇದು ಕೂಡ ರಿವರ್ಸಲ್ಲಿ ಬಂದಿದೆ. ಇದು ಬಂದು let me see, it is King of Pentacles ಅಂತ ಬರ್ತಿದೆ. ಓಕೆ, ಹಾಗೆ ಎರಡು ಮೂರನೇ ಕಾರ್ಡ್ ಬಂದು ಚಿಲ್ಡ್ರನ್ ಅಂತ ಬರ್ತಾ ಇದೆ. All right, so let's see ಇದ್ರ ಓವರ್ ಆಲ್ ಮೀನಿಂಗ್ ಈಗ ತಿಳ್ಕೊಳ್ಳೋಣ. ಸೊ ಮೊದಲನೇ ಕಾರ್ಡ್ ನಿಮ್ಮ ಎಕ್ಸ್ ಪಾರ್ಟ್ನರ್ ಬಗ್ಗೆ ಮಾತಾಡುತ್ತೆ, ಎರಡನೇ ಕಾರ್ಡ್ ನಿಮ್ಮ ಬಗ್ಗೆ ಮಾತಾಡುತ್ತೆ, ಮೂರನೇ ಕಾರ್ಡ್ ಓವರ್ ಆಲ್ ರಿಲೇಷನ್ಶಿಪ್ನ ಎನರ್ಜಿ ಬಗ್ಗೆ ಮಾತಾಡುತ್ತೆ. ಸೊ ನಿಮ್ಮ partner, ex partner commitment phobia ಇತ್ತು. ಸೊ ನಿಮ್ಮಿಬ್ಬರ ಮಧ್ಯೆ ಅಮೇಝಿಂಗ್ ಫಿಸಿಕಲ್ ಕೆಮಿಸ್ಟ್ರಿ ಅಥವಾ ಒಂದು ಫಿಸಿಕಲ್ ಕನೆಕ್ಷನ್ ಇತ್ತು. ಏನೋ ಲೈಕ್ ಎಕ್ಸೆಪ್ಟ್ that, ಅದನ್ನು ಬಿಟ್ಟು ಇನ್ಯಾವುದು ವಿಷಯ ಅಷ್ಟು ಗ್ರೇಟ್ ಆಗಿರಲಿಲ್ಲ. ಏನೋ there was definitely physical attraction ಇತ್ತು. ಮೇ ಬಿ ಅದಕ್ಕೆ ಏನೋ ಲೈಕ್ ಅಷ್ಟು ದಿನ ನಿಮ್ಮ ರಿಲೇಷನ್ಶಿಪ್ ವರ್ಕೌಟ್ ಆಯಿತು. But apart from that ಏನೋ ಅಲ್ಲಿ ಯಾವುದೇ ರೀತಿಯಾದ ವ್ಯಾಲ್ಯೂಯಬಲ್ ಏನು ಹೇಳ್ತಾರೆ ಒಂದು ತಿರುಳಿರಲಿಲ್ಲ ಆ ರಿಲೇಷನ್ಶಿಪ್ಪಲ್ಲಿ, ಓಕೆನಾ? ಆ್ಯಂಡ್ ಆ ವ್ಯಕ್ತಿಗೆ ಕಮಿಟ್ಮೆಂಟ್ ಅನ್ನೋದಿರ್ಬೋದು, ಅಥವಾ ನಿಮ್ಮನ್ನ ಗರ್ಲ್ ಫ್ರೆಂಡ್ ಬಾಯ್ ಫ್ರೆಂಡ್ ಅಂತ ಹೇಳಿ ಡಿಕ್ಲೇರ್ ಮಾಡೋದಿರ್ಬೋದು, ಅಥವಾ ಮದುವೆ ಎಂಗೇಜ್ಮೆಂಟ್ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇರಲಿಲ್ಲ. He or she might have confess this to you. ಅವ್ರು ನಿಮಗೆ ಇದನ್ನು ಹೇಳ್ಕೊಂಡಿರ್ಬೋದು ಮುಂಚೆನೇ, ಕಮಿಟ್ಮೆಂಟ್ ಆಗೋಕ್ಕಿಂತ ಮುಂಚೆ ಅಥವಾ ಆದಮೇಲೂ ನಿಮಗೆ ಹೇಳಿರ್ಬೋದು. ವೆರಸ್ ನಿಮ್ಮ ನೇಚರ್ ಅಥವಾ ನಿಮ್ಮ ಕ್ಯಾರೆಕ್ಟರ್ ಬಂದು ಇಲ್ಲಿ ಕಾಣಿಸ್ತಿರೋದು, ನೀವು ತುಂಬಾ ಈ ವ್ಯಕ್ತಿನ ಬದಲಾಯಿಸೋಕ್ಕೆ ಟ್ರೈ ಮಾಡಿದ್ರಿ. ಆ್ಯಂಡ್ ಇನ್ಫ್ಯಾಕ್ಟ್ ನೀವು ಸ್ವಲ್ಪ ಮ್ಯಾನಿಪ್ಯುಲೇಷನ್ನು ಮಾಡಿದ್ರಿ, ಅಂದರೆ ಇಮೋಷ್ನಲಿ ಹೇಳೋದಿರ್ಬೋದು ಅಥವಾ ಬೇರೆ ರೀತಿ ಅವ್ರನ್ನ ಏನೋ ಕಮಿಟ್ ಮಾಡಿಸೋದ್ರಲ್ಲಿರ್ಬೋದು, ತುಂಬಾ ಪ್ರಯತ್ನ ಪಟ್ರಿ, ಬಟ್ ಅನ್ಫಾರ್ಚುನೇಟ್ಲಿ ಆಗಲಿಲ್ಲ. Okay, and some sort of family, ಏನೋ you wanted to get settled with this person, but ಅದೊಂದು ನಿಮ್ಮ ಮೇಜರ್ ರೀಸನ್ ಆಗಿತ್ತು. ಆ್ಯಂಡ್ ಈ ವ್ಯಕ್ತಿ ಕಮಿಟ್ಮೆಂಟ್ ಫೋಬಿಯಾ ಇರೋರಿಗೆ ಮದುವೆ ಮಕ್ಕಳು ಅಂದರೆ ಏನೋ like they'll run in the opposite direction ಅಂತಾರಲ್ಲ, ಆ ರೀತಿ ಆಯಿತು. ಬಟ್ ನೀವಿಲ್ಲಿ ಏನು ಪಾಠ ಕಲಿಬೇಕಾಗಿತ್ತು ಅಥವಾ ಏನು ಪಾಯಿಂಟ್ನ ಮಿಸ್ ಮಾಡ್ಕೊಂಡ್ರಿ ಅಂದರೆ ಗ್ರೂಪ್ ಟು, ಯಾವುದೇ ಒಂದು ವ್ಯಕ್ತಿ ಕ್ಲಿಯರಾಗಿ ಅವ್ರು ಹೇಳ್ತಿದ್ರೆ ಹೌದು ನನಗಿದು ಆಗತ್ತೆ ಆಗಲ್ಲ ಅಂತ, ನೀವು ಏನೇ ಅವ್ರನ್ನ ಬಲವಂತ ಮಾಡಿದ್ರು, ಫೋರ್ಸ್ ಮಾಡಿದ್ರು ಅದು ಚೇಂಜ್ ಆಗುವಂಥ ಚಾನ್ಸಸ್ ತುಂಬಾ ಕಡಿಮೆ. ಅದು ಅವರಾಗಿದ್ದು ಅವ್ರಿಗೆ ಮನ್ಸಿಗೆ ಅನಿಸ್ಬೇಕು, ಹೌದು ನಾನು ಈ ವ್ಯಕ್ತಿನ ಮದುವೆ ಆಗಬೇಕು, ಇವ್ರ ಜೊತೆ ಸೆಟ್ಲ್ ಆಗಬೇಕು ಅಂತ ಅನ್ಸೋ ತನಕ ಅದನ್ನು ಚೇಂಜ್ ಮಾಡಲಿಕ್ಕಾಗಲ್ಲ. ಸೊ ಸಮ್ವೇರ್ ನೀವು ಆ ಪಾಯಿಂಟ್ನ ಮಿಸ್ ಮಾಡ್ಕೊಂಡ್ರಿ ಆ್ಯಂಡ್ ಒಂದು ಹಠದ ರೀತಿಲಿ ಇಲ್ಲ ಈ ವ್ಯಕ್ತಿನ ಬದಲಾಯಿಸೇ ಬದಲಾಯಿಸ್ತೀನಿ ಅಂತ ಸ್ವಲ್ಪ ಹಠದಿಂದ ಈ ರಿಲೇಷನ್ಶಿಪ್ಪಲ್ಲಿ ನೀವು ತುಂಬ ಲಾಂಗ್ ಬ್ಯಾಕೆ ಬ್ರೇಕಪ್ ಆಗಬೇಕಾಗಿತ್ತು. But you were stuck there, you know trying to change this person. Okay, so ದಯವಿಟ್ಟು ನಿಮ್ಮ ನೆಕ್ಸ್ಟ್ ರಿಲೇಷನ್ಶಿಪ್ಪಲ್ಲಿ ಆ ವ್ಯಕ್ತಿ ಏನು ಎಕ್ಸ್ಪ್ರೆಸ್ ಮಾಡ್ತಾರೆ ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳುವಂಥ ನೇಚರ್ನ ಡೆವಲಪ್ ಮಾಡ್ಕೊಳ್ಳಿ ಅಂತ ಸಜೆಸ್ಟ್ ಮಾಡ್ತೀನಿ. ಇದು ನಿಮ್ಮ ಜನರಲ್ ರೀಡಿಂಗ್ ಆಗಿರುತ್ತೆ. ಪರ್ಸ್ನಲ್ ರೀಡಿಂಗ್ ಬೇಕಂದರೆ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಒಂದು ಪರ್ಸ್ನಲ್ ರೀಡಿಂಗ್ನ ಬುಕ್ ಮಾಡ್ಕೊಳ್ಳಿ. ಇದು ನನ್ನ ಇನ್ಸ್ಟಾಗ್ರಾಮ್ ಡೀಟೇಲ್ಸ್. ಮೆಸೇಜ್ ರೆಸನೇಟ್ ಆದಲ್ಲಿ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So let's move on to group number three. Group three ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರೆ ಇದು ನಿಮ್ಮ ರೀಡಿಂಗ್. ಫಸ್ಟ್ ಕಾರ್ಡ್ಸ್ನ ರಿವೀಲ್ ಮಾಡ್ಕೊಳ್ಳೋಣ. ಇಲ್ಲಿ ಬರ್ತಿರುವಂಥ ಮೊದಲನೇ ಕಾರ್ಡ್ ರಿವರ್ಸ್ಡಲ್ಲಿದೆ, ಸೆವೆನ್ ಆಫ್ ಪೆಂಟಿಕಲ್ಸ್ ಅಂತ ಬರ್ತಿದೆ ರಿವರ್ಸ್ಡಲ್ಲಿ. ಹಾಗೆ ಎರಡನೇ ಕಾರ್ಡ್ ಬಂದು ರಿವರ್ಸ್ಡಲ್ಲಿ ಬರ್ತಿದೆ, this is six of cups. Yes, six of cups reversed upright ಪೊಸಿಷನಲ್ಲಿ card ಹೀಗಿರುತ್ತೆ. So ಇದು ನಿಮ್ಮ ಎರಡನೇ ಕಾರ್ಡ್. ಹಾಗೆ ಮೂರನೇ ಕಾರ್ಡ್ ಬರ್ತಿರೋದು retreat, it's time to disconnect from the world ಅಂತ ಬರ್ತಾ ಇದೆ. ಆಲ್ ರೈಟ್, ಸೊ let's ಇದರ ಫುಲ್ ಮೀನಿಂಗ್ ತಿಳ್ಕೊಳ್ಳೋಣ. ಸೊ ಗ್ರೂಪ್ ತ್ರೀ ಮೊದಲನೇ ಕಾರ್ಡ್ ನಿಮ್ಮ ಎಕ್ಸ್ ಬಗ್ಗೆ ಮಾತಾಡುತ್ತೆ, ಎರಡನೇ ಕಾರ್ಡ್ ನಿಮ್ಮ ಬಗ್ಗೆ ಮಾತಾಡುತ್ತೆ, ಮೂರನೇ ಕಾರ್ಡ್ ನಿಮ್ಮ ಓವರ್ ಆಲ್ ರಿಲೇಷನ್ಶಿಪ್ನ ಎನರ್ಜಿ ಬಗ್ಗೆ ಮಾತಾಡುತ್ತೆ. ಸೊ ಇಲ್ಲಿ ನಿಮ್ಮ ಪಾರ್ಟ್ನರ್ ಎನರ್ಜಿ ಏನು ಹೇಳ್ತಿದೆ ಅಂದರೆ, ನಿಮ್ಮ ಪಾರ್ಟ್ನರ್ ತುಂಬಾ ಯುನೋ ಲೈಕ್ ವರ್ಕ್ ಅಂತ, ಯುನೋ ಅವರ ಕಮಿಟ್ಮೆಂಟ್ಸ್ ಅಂತ, ಅವರ ಫ್ಯಾಮಿಲಿ ಅಂತ, ಅವ್ರದ್ದೇ ಅವ್ರದ್ದು ಒಂದು ಲೋಕದಲ್ಲಿ ಮುಳುಗ್ಬಿಟ್ಟಿದ್ರು. ನಿಮಗೆ ಅವರು ಯಾವುದೇ ರೀತಿಯಾದ ಟೈಮ್ ಸ್ಪೆಂಡ್ ಮಾಡ್ತಿರ್ಲಿಲ್ಲ, ರಿಲೇಷನ್ಶಿಪ್ಪಲ್ಲಿ ಯಾವುದೇ ರೀತಿಯಾದ ಇನಿಷಿಯೇಟಿವ್ ತಗೋತಿರ್ಲಿಲ್ಲ, ಏನೇ ಪ್ಲ್ಯಾನ್ ಮಾಡಬೇಕಾಗಿದ್ರು ಅದೆಲ್ಲ ನಿಮ್ಮ ಕಡೆಯಿಂದ ಆಗಬೇಕಾಗಿತ್ತು. He was a very practical person and ನೀವು ತುಂಬಾ ಇಮೋಷ್ನಲ್ ಆಗಿದ್ರಿ. ಸೊ ಇದು ಒಂದು ಕ್ಯಾರೆಕ್ಟರ್ಸ್ ತುಂಬಾ ಎದ್ದು ಕಾಣಿಸ್ತಾ ಇದೆ. ಈ ಒಂದು ರೀಸನಿಂದ ಬ್ರೇಕಪ್ ಆಯಿತು. ಆ್ಯಂಡ್ ಇಲ್ಲಿ ಏಂಜಲ್ಸ್ ಕೂಡ ಅದೇ ಹೇಳ್ತಿದ್ದಾರೆ, ರಿಟ್ರೀಟ್. ಇನ್ಫ್ಯಾಕ್ಟ್ ನೀವಿಬ್ಬರು ಒಟ್ಟಿಗೆ ಕಾಲ ಕಳೆದಿದ್ರೆ, ಇನ್ನೂ ಟೈಮ್ ಸ್ಪೆಂಡ್ ಮಾಡಿದರೆ, quality time, may be relationship ಉಳ್ಕೊಳ್ಳುವಂಥ chances chances ಜಾಸ್ತಿ ಇರ್ತಿತ್ತೇನೋ. ಬಟ್ ಅನ್ಫಾರ್ಚುನೇಟ್ಲಿ ಆ ರೀತಿ ಆಗಲಿಲ್ಲ. ಯಾಕಂದರೆ ನೀವು ಕೂಡ ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಿದ್ರಿ ಈ ವ್ಯಕ್ತಿ ಕಡೆಯಿಂದ. ಆ್ಯಂಡ್ ಅವ್ರು ತುಂಬಾ ಪ್ರಾಕ್ಟಿಕಲ್ ಆಗಿ ಲೈಫಲ್ಲಿ ಸೆಟ್ಲ್ ಆಗಬೇಕು, ನನ್ನ ಕರಿಯರ್, ನನ್ನ ಪ್ರಮೋಷನ್, ನನ್ನ ಸ್ಯಾಲ್ರಿ, ನನ್ನ ಬಿಸ್ನೆಸ್ ಅಂತ ತುಂಬಾ ಬ್ಯುಸಿ ಇದ್ದರು. ಆ್ಯಂಡ್ ಅವರು ನಿಮ್ಮ ವ್ಯಾಲ್ಯೂ ನೋಡಲಿಲ್ಲ ಆ ಟೈಮಲ್ಲಿ. ಓಕೆ, ಸೊ ಇಲ್ಲಿ ಗ್ರೂಪ್ ನಂಬರ್ ತ್ರೀ ನೀವು ಏನು ಪಾಠನ ಕಲಿಬೇಕು ಅಂದರೆ, ಕೆಲವೊಮ್ಮೆ ಕೆಲವರು ಏನೋ ಅವರ ರಿಯಲ್ ನೇಚರ್ನ ತೋರಿಸ್ತಾ ಇರ್ತಾರೆ, ಪದೇ ಪದೇ ತೋರಿಸ್ತಿರ್ತಾರೆ. ಕೆಲವೊಮ್ಮೆ ಬಾಯ್ಬಿಟ್ಟು ಹೇಳ್ತಾರೆ, ಹೌದು ನನಗೆ ಅಟ್ this stage ನನಗೆ ಇದೇ ಇಂಪಾರ್ಟೆಂಟ್. ಬಟ್ ನೀವು ಅದನ್ನು ಗಮನ ಕೊಟ್ಟು ಕೇಳಲಿಲ್ಲ ಅಥವಾ ಗಮನಿಸಲಿಲ್ಲ ಅಂದರೆ ಲೂಸರ್ ನೀವೇ ಆಗಿರ್ತೀರ ಅಥವಾ ಹರ್ಟ್ ಆಗೋದು ನಿಮಗೆ ಆಗಿರುತ್ತೆ. So next time onwards ಏನೋ ಕೆಲವರು ಅವರ ಮಾತಿನಕ್ಕಿಂತ ಜಾಸ್ತಿ ಅವರ ಆ್ಯಕ್ಷನ್ಸಲ್ಲಿ ಪ್ರೂವ್ ಮಾಡ್ತಿದ್ರೆ ಪದೇ ಪದೇ that you know ಲೈಕ್ ಹೌದು, ಯುನೋ ಲೈಕ್ ನನ್ನ ಕೈಲಿ ಇಷ್ಟೇ ಆಗೋದು, ಯುನೋ ಲೈಕ್ ಸ್ಪೆಷಲ್ ಫೀಲ್ ಮಾಡಿಸಿ ಅಂತ ಹೇಳ್ತಾರೆ. ಅವ್ರು ಹೇಳ್ತಾರೆ ನನ್ನ ಕೈಲಿ ಇಷ್ಟೇ ಆಗೋದು. So they are being vocal and honest. ಅದನ್ನು ನೀವು ಆಕ್ಸೆಪ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆ್ಯಂಡ್ ನಿಮಗೆ ಆ ವ್ಯಕ್ತಿ ಅಥವಾ ಆ ನೇಚರ್ ಇಷ್ಟ ಆಗಲ್ಲ ಅಂದರೆ ಇದರ ನೀವು ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಅಲ್ಲಿಂದ ವಾಕೌಟ್ ಆಗಬೇಕು. ಆ್ಯಂಡ್ I believe ನೀವು ಆಲ್ರೆಡಿ ವಾಕೌಟ್ ಆಗಿದ್ದೀರಾ ಅಂತ ಅಂದ್ಕೊಳ್ತೀನಿ. I hope may be ಇದನ್ನು ಹೀಲ್ ಆಗಿ ನೀವು ನೆಕ್ಸ್ಟ್ ರಿಲೇಷನ್ಶಿಪ್ಪಲ್ಲಿ ಇದರಿಂದ ಹೊರಗೆ ಬನ್ನಿ ಅಂತ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಇನ್ನೂ ನನಗೆ ಕಾಣಿಸ್ತಿದೆ ದಟ್ ಇದೇ ಒಂದು ಗುಂಗಲ್ಲೇ ಇನ್ನೂ ಇರ್ತೀರಾ group number three, that you will be expecting rosy things, you will be expecting that ಅರೇ ಸಿಗೋರು ನೆಕ್ಸ್ಟ್ ಸಿಗೋರು ಅಟ್ಲೀಸ್ಟ್ ನನ್ನ ಸ್ಪೆಷಲ್ ಫೀಲ್ ಮಾಡ್ತಾರೆ. ಅನ್ಫಾರ್ಚುನೇಟ್ಲಿ ನೀವು ಅದನ್ನು ಹೇಳ್ಕೊಳ್ಬೇಕು, ಇಲ್ಲ ಅಂದರೆ ಏನೋ ಲೈಕ್ ಲೈಫ್ನ ಆ್ಯಸ್ it is accept ಮಾಡ್ಕೊಳ್ಬೇಕು. ಓಕೆ, ಸೊ ಅದು ನಿಮ್ಮ ಮೆಸೇಜ್ ಆಗಿತ್ತು group number three. You know message ಇಷ್ಟ ಆಗಿದ್ರೆ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಪರ್ಸ್ನಲ್ ರೀಡಿಂಗ್ ಬೇಕಂದರೆ I ಜಿಲಿ ಬುಕ್ ಮಾಡ್ಕೊಳ್ಳಿ. All right, thank you so much. ನಾವು will move on to group number four. First card eight of pentacles ರಿವರ್ಸಲ್ಲಿ ಬಂದಿದೆ. Thank you angels. ಹಾಗೆ ಎರಡನೇ ಕಾರ್ಡ್ ಬಂದು ರಿವರ್ಸಲ್ಲಿ ಬಂದಿದೆ, the devil card ರಿವರ್ಸಲ್ಲಿ. ಸೊ ಇದು ಅಪ್ರೈಟ್ ಕಾರ್ಡ್ ಆಗಿರುತ್ತೆ. ಓಕೆ, the devil card. ಹಾಗೆ ಮೂರನೇ ಕಾರ್ಡ್ ಏನು ಅಂತ ನೋಡೋಣ. ಸೊ ಮೂರನೇ ಕಾರ್ಡ್ ಬಂದು ಫ್ಲರ್ಟ್ ಅಂತ ಬರ್ತಾ ಇದೆ. ಓಕೆ, ಸೊ let's ಇದರ overall meaning. So group four, ಮೊದಲನೇ ಕಾರ್ಡ್ ನಿಮ್ಮ ಎಕ್ಸ್ ಪಾರ್ಟ್ನರ್ ಬಗ್ಗೆ ಮಾತಾಡುತ್ತೆ, ಎರಡನೇ ಕಾರ್ಡ್ ನಿಮ್ಮ ಬಗ್ಗೆ ಮಾತಾಡುತ್ತೆ, ಮೂರನೇ ಕಾರ್ಡ್ ಓವರ್ ಆಲ್ ಒಂದು ಎನರ್ಜಿ ಆಫ್ the relationship ಬಗ್ಗೆ ಮಾತಾಡುತ್ತೆ. Okay, so first thing first, ನಿಮ್ಮ ಎಕ್ಸ್ ಪಾರ್ಟ್ನರ್ ತುಂಬಾ ಒಂದು ಏನು ಹೇಳ್ತಾರೆ ಲೇಝಿ ಅಥವಾ ಒಂದು ಸ್ಟಕ್ ಎನರ್ಜಿಲಿದ್ದರು. ಅವರಿಗೆ ಯಾವುದೇ ರೀತಿಯಾದ ಎಕ್ಸೈಟ್ಮೆಂಟ್, ಅರೆ ಈ ರಿಲೇಷನ್ಶಿಪ್ಪಲ್ಲಿ ಇವ್ರನ್ನ ಸ್ಪೆಷಲ್ ಫೀಲ್ ಮಾಡಿಸ್ಬೇಕು, ನಾನೇಂದ್ರೆ ಏನಾದರೂ ಒಂದು ಬರ್ತ್ಡೇಗೆ ಏನಾದರೂ ಎಕ್ಸ್ಕ್ಲೂಸಿವ್ ಆಗಿ ಸ್ಪೆಷಲಾಗಿ ಪ್ಲ್ಯಾನ್ ಮಾಡಬೇಕು, ಯಾವುದೇ ರೀತಿಯಾದ ಇಂಟ್ರೆಸ್ಟ್ ತಗೋತಿರ್ಲಿಲ್ಲ. ಆಲ್ರೆಡಿ ಅವರ ಅವ್ರಿಗೆ ಲೈಫಲ್ಲಿ ಏನೋ ಲೈಕ್ ಅವರ ಕಮಿಟ್ಮೆಂಟ್ಸ್ ಇರ್ಬೋದು, ರೆಸ್ಪಾನ್ಸಿಬಿಲಿಟೀಸ್ ಜಾಬ್ ವೈಸ್ ಅಥವಾ ಬಿಸ್ನೆಸ್ ವೈಸ್ ಆಲ್ರೆಡಿ ಅದರಲ್ಲೇ ಮುಳುಗೋಗಿದ್ರು. ಸೊ ರಿಲೇಷನ್ಶಿಪ್ಪಲ್ಲಿ ಅವರಿಗೆ ಅಷ್ಟು ಅಟೆನ್ಷನ್ ಕೊಡಲಿಕ್ಕೆ ಆಗ್ತಿರ್ಲಿಲ್ಲ ಅಂತ ಬರ್ತಾ ಇದೆ. ಹಾಗೆ don't get me wrong, but ನಾನು ಕಾರ್ಡ್ಸಲ್ಲಿ ಏನು ಬರ್ತಿದೆ ಹಾಗೆ ಹೇಳಬೇಕು, ಶುಗರ್ ಕೋಟ್ ಮಾಡೋಕ್ಕಾಗಲ್ಲ. ಬಟ್ ನಿಮ್ಮ ಒಂದು ನೇಚರಲ್ಲಿ ಏನು ತೋರಿಸ್ತಿದೆ ಅಂದರೆ somewhere you know you are attracted to other people. ಯಾಕಂದರೆ ನಿಮಗೆ ಇಲ್ಲಿ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಸಿಗಬೇಕಾಗಿದ್ದಂಥ ಒಂದು ಅಟೆನ್ಷನ್ ಆಗಲಿ, ಲವ್ ಆ್ಯಂಡ್ ಕೇರ್ ಸಿಗ್ತಾ ಇರಲಿಲ್ಲ. ಸೊ ಸಮ್ವೇರ್ ಒಂದು ಡಿವಿಯೇಷನು ಅಥವಾ ಒಂದು ಮೈಂಡ್ ನಿಮಗೆ ಆ ಕಡೆ ಎಲ್ಲೋ ಸೆಳೀತಾ ಇತ್ತು that okay ಯಾರೋ ನಿಮ್ಗೆ ಅಟೆನ್ಷನ್ ಕೊಡ್ತಿದ್ರು, ಯಾರೋ ಕಾಂಪ್ಲಿಮೆಂಟ್ ಮಾಡ್ತಿದ್ರು. ಸೊ ಸ್ವಲ್ಪ ಅಲ್ಲಿ ಇಲ್ಲಿ ಏನೋ ಒಂದು ವೈಟ್ ಫ್ಲರ್ಟಿಂಗ್ ಅಂತ ಏನು ಹೇಳ್ತಾರೆ ಆ ರೀತಿಯಾಗಿ ನಡೆದು ಏನೋ ಲೈಕ್ ಈ ವ್ಯಕ್ತಿಗೆ ಅದು ಗೊತ್ತಾಗಿ ನಿಮ್ಮ ಎಕ್ಸ್ ಪಾರ್ಟ್ನರಿಗೆ ಬ್ರೇಕಪ್ ಆಗಿರುವಂಥ ಚಾನ್ಸಸ್ ಕೂಡ ಕಾಣಿಸ್ತಾ ಇದೆ. ಪ್ಲೀಸ್ ನೆನಪಿರಲಿ, ಇದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ಮೆಸೇಜ್ ಏನು ಬರ್ತಿದೆಯೋ ಹಾಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಫ್ಲರ್ಟ್ ಅನ್ನೋ ಕಾರ್ಡ್ ಕೂಡ ಇದೆ. So somewhere you know like ನಿಮ್ಮ ಎನರ್ಜಿ ಬಂದು ತುಂಬಾ loving, energetic, bubbly energy, but ಈ ವ್ಯಕ್ತಿದು ತುಂಬಾ ಡೆಡ್ ಆಪೋಸಿಟ್ ಎನರ್ಜಿ, ಲೈಕ್ ಬಿಕೋ ಅನ್ನೋ ಪರ್ಸ್ನಾಲಿಟಿ ಅಂತಾರಲ್ಲ ಆ ಥರ. ಸೊ ಹಾಗಾಗಿ ನಿಮಗೆ ಈ ರಿಲೇಷನ್ಶಿಪ್ಪಲ್ಲಿ ಯಾವುದೇ ಒಂದು ಸ್ಪಾರ್ಕ್ ಕಾಣಿಸ್ಲಿಲ್ಲ and you wanted to move out of this relationship and That is exactly what happened. So ಹಾಗಾಗಿ ನಿಮ್ಮಿಬ್ಬರ ಮಧ್ಯೆ ಬ್ರೇಕಪ್ ಆಯಿತು. ಅಲ್ಲಿ ಏನಾದರೂ ಸ್ವಲ್ಪನಾದರೂ ಸ್ಪಾರ್ಕ್ ಅಥವಾ ಒಂದು ಎನರ್ಜಿ ಇದ್ದಿದ್ರೆ ಡೆಫಿನೆಟ್ಲಿ ಈ ರಿಲೇಷನ್ಶಿಪ್ ಉಳ್ಕೋತಿತ್ತೇನೋ, ಬಟ್ ಆಗಲಿಲ್ಲ. ಆ್ಯಂಡ್ I feel ಸುಮಾರು ಜನಕ್ಕೆ ಇದು ಮೊದಲಿಂದನೇ ಗೊತ್ತಿತ್ತು, ಬಟ್ ಈ ವ್ಯಕ್ತಿ ಫಿನಾನ್ಷಿಯಲಿ ಸೆಕ್ಯೂರ್ ಅಥವಾ ಒಂದು ಮ್ಯಾರೇಜ್ ಮೆಟೀರಿಯಲ್ ಆಗಿದ್ರು. ಬಟ್ ನೀವು ಎಲ್ಲೋ ಅಂದ್ಕೊಂಡ್ರಿ, ಅರೆ you know that initially ನೀವು ಈ ರಿಲೇಷನ್ಶಿಪ್ ಬಂದಾಗ ಆ ರೀತಿಯಾದ ಕ್ವಾಲಿಟೀಸ್ ಇಂಪಾರ್ಟೆಂಟ್ ಅನ್ನಿಸ್ತೆ. As you went inside the relationship you realise that ಹೌದು, ಚಿಕ್ಕ ಚಿಕ್ಕದು ಕೂಡ ಮ್ಯಾಟ್ರ್ ಆಗುತ್ತೆ. ಒಂದು ಕಾಂಪ್ಲಿಮೆಂಟ್ ಕೊಡೋದಿರ್ಬೋದು, ಜಸ್ಟ್ ನೀವು ಚೆನ್ನಾಗಿ ಡ್ರೆಸ್ ಆದಾಗ ಒಂದು ಕಾಂಪ್ಲಿಮೆಂಟ್ ಕೊಟ್ಟು ಅರೆ you looking beautiful ಅಂತ ಹೇಳುವಂಥ ಸಿಂಪಲ್ ಪದಗಳು ಕೂಡ ಮ್ಯಾಟ್ರ್ ಆಗುತ್ತೆ. ಆ್ಯಂಡ್ ಆ ವ್ಯಕ್ತಿ ಆ ಒಂದು ಎಫರ್ಟ್ಸ್ ಕೂಡ ಹಾಕ್ತಿರ್ಲಿಲ್ಲ. ಓಕೆ, ಸೊ ನೀವು ಇಲ್ಲಿ ಕಲ್ತಿರುವಂಥ ಪಾಠ ಗ್ರೂಪ್ ನಂಬರ್ ಫೋರ್ ಏನಂದರೆ, ಲೈಕ್ ಒನ್ಸ್ you realise ಈ ವ್ಯಕ್ತಿ ಹೀಗೆ ಅಂತ, ಪ್ಲೀಸ್ ಮೂವ್ ಆನ್. ಅವ್ರನ್ನ ಚೇಂಜ್ ಮಾಡೋಕ್ಕಾಗಲ್ಲ, ಯಾಕಂದರೆ ಕೆಲವೊಂದು ಕೋರ್ ಕ್ಯಾರೆಕ್ಟರ್ಸ್ ಆಗಿರುತ್ತೆ, ಅದನ್ನು ಬದಲಾಯಿಸೋಕ್ಕಾಗೋದೇ ಇಲ್ಲ. ಸೊ ನಿಮ್ಮ ಒಂದು ಅಡ್ವೈಸ್, ಯಾವುದೆಲ್ಲ ಚೇಂಜ್ ಮಾಡಲಿಕ್ಕಾಗಲ್ವೋ ಅದನ್ನು ಚೇಂಜ್ ಮಾಡ್ತೀನಿ ಅಂತ ಕೂತ್ಕೊಂಡು ಕಾಯ್ಲಿಕ್ಕೆ ಹೋಗಬೇಡಿ, ಟೈಮ್ ವೇಸ್ಟ್ ಮಾಡಬೇಡಿ. ಸೊ ಮೂವ್ ಆನ್ ಆಗ್ತಾ ಇರಿ ಅಂತ ಹೇಳ್ತಾ ಈ ರೀಡಿಂಗ್ನ ಮುಗಿಸ್ಕೊಡ್ತೀನಿ. I hope ನಿಮಗೆ ಈ ಮೆಸೇಜ್ ರೆಸನೇಟ್ ಆಯಿತು ಅಂತ ಅಂದ್ಕೊಳ್ತೀನಿ. ರೆಸನೇಟ್ ಆದಲ್ಲಿ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಗೆ ಏನಾದರೂ ಪರ್ಸನಲ್ ರೀಡಿಂಗ್ ಬೇಕಂದರೆ ಇನ್ಸ್ಟಾಗ್ರಾಮಲ್ಲಿ ಬುಕ್ ಮಾಡ್ಕೊಳ್ಳಿ. All right, thank you so much guys, and I'll see you all in the next video. Bye.